ಗಿರಿಜಾ ಅವರೇ, ಗಿರಿಜಾ ಅವರೇ, ಯಾರದು? ಕೊಂಡೂರಿ ಬರ್ತೀನಿ. ಹಾ ರೀ. ಇದು ಮನೆ ಬೇಷ ಐತ್ ಬಿಡು, ಮಸ್ತ್ ಐತೆ, ಸೋಫಾ ಗೀಪ ಎಲ್ಲ. ಏನ್ ಸ್ವಂತ ಏನ್ ಬಾಡಿಗೆ ಮನೆ ಯಾರಿಗೆ ಗೊತ್ತ? ಅಯ್ಯೋ ದೇವ್ರಿ, ಸಂಗೀತ ಅವರು ನೀವು ಮನೆಗೆ ಬಂದ್ಬಿಟ್ಟಿದ್ದೀರಾ? ಅಯ್ಯೋ ಅಲ್ರಿ, ನನ್ನ ಗಂಡ ಗಿಂಡ ನೋಡಿದಂದ್ರೆ ನನ್ನ ಮಗಳಿಗೆ ಅದು ಅನುಮಾನ ಬಂತಂದ್ರೆ ಕುತ್ತಿಗೆ ಹೆಚ್ಚಿಗೆ ಬಿಡ್ತಾರೆ ನಂದು. ಅಯ್ಯೋ, ನನಗೆ ಅಲ್ಲಿ ಬೇರೆ ದಾರಿ ಗೊತ್ತಿತ್ರಿ, ಅದಕ್ಕೆ ನಿಮ್ಮ ಮನೆಗೆ ಬನ್ನೆ. ಈಗೇನ್ರಿ ಹೆಂಗೆ ಮಾಡೋಣ? ನೀವು ಮೊದಲು ನಮ್ದೊಂದು ರೂಮ್ ಐತ್ರಲ್ಲ ಅಲ್ಲಿ, ಅಲ್ಲಿ ರೂಮ್ನಾಗ ನಡ್ರಿ. ಅದೇನಂದ್ರೆ ನನ್ನ ಗಂಡದು ಬಂದ ದೊಡ್ಡ ಪಜ್ಜಿ ತಕ್ಕತ್ರಿ, ಆ ರೂಮಿಗೆ ಯಾರು ಬರೋದಿಲ್ಲ. ಅಯ್ಯೋ ದೇವ್ರೆ, ಗಿರ್ಜಾ ಅವ್ರೆ, ರೂಮಿಗೆ ಬರೋದು ಆಮೇಲೆ ಮಾತ್ರಿ, ಹೆಂಗಾರ ಮಾಡಿ ಉಳಿಯಾಕ ಬರ್ತೈತಿ, ಅದೇನು ನಂಗೆ ಚಿಂತಿಲ್ಲ. ಆದ್ರೆ ಆ ನಂದಿನಿ ಹೆಂಗೆ ಕಿಡ್ನಾಪ್ ಮಾಡೋದು ಅಂತ ಹೇಳ್ರಿ. ನೋಡ್ರಿ, ನಾನು ನೀವು ಅಲ್ಲೇ ಮಾಸ್ಕ್ ಹಾಕ್ಕೊಂಡು ಪ್ಯಾಂಟ್ ಅಂಗಿ ಹಾಕೊಂಬರ್ರಿ, ನಿಮ್ಗೆ ಪ್ಯಾಂಟ್ ಅಂಗಿ ಕೊಡ್ತೇನೆ ನಾ. ಪ್ಯಾಂಟ್ ಅಂಗಿ ಹಾಕ್ಕೊಂಡು ಕ್ಯಾಪ್ ಹಾಕೋರಿ. ತಲೆ ಕ್ಯಾಪ್ ಹಾಕೊಂಡ್ರಂದ್ರೆ ಯಾರಿಗೂ ಗುರ್ತತ್ತಿಲ್ಲ, ನೀವು ನೀವ ಅಂತಂತೂ ಗುರ್ತು ಹತ್ತದಿಲ್ಲ. ಗಂಡು ಹುಡುಗನ ಗತೆ ರೆಡಿ ಆಗಿಬಿಡ್ರಿ. ಆಕೆಗೆ ನಾ ಮಾತಾಡ್ಸ್ಕೊಂತ ಹೋಗ್ತೇನೆ, ಫಂಕ್ಷನ್ಗೆ ಹೋದಂಗೆ ಮಾಡಿ ಖರ್ಚಿ ಪಾಚಿ ಮೂಗಿಗೆ ಹಾಕ್ತೇನೆ. ಮತ್ತೇನೈತಿ, ನೀವು ಎತ್ತಿಕೊಂಡು ನಾವು ಕೂಡಿ ಎತ್ತಿಕೊಂಡು ಗಾಡಿ ಹಾಕೊಂಡು ಬಂದ್ಬಿಡೋಣ. ಹಂಗಂತೀರ್ನ? ಸರಿ ಸರಿ, ಹಂಗೆ ಮಾಡೋಣ ತಗೋರಿ. ಆತ್ರಲ್ಲ ಮತ್ತೆ ಇಷ್ಟಲ್ಲ. ಹ್ಞೂ, ಎಲ್ಲ ನಡ್ರ ತೋರ್ಸ ನೋಡ್ರಿ ರೂಮ, ನಾಳೆ ಇರ್ತಾನೆ. ಹ್ಞೂ, ಬರ್ರಿ ಒಳಗೆ. ನಮ್ಮ ಅತ್ತಿ ಮನೆ ಎಲ್ಲೂ ಕಾಣ್ತಾ ಇಲ್ಲ. ಅಂದ್ರೆ ಮನೆ ಗಿರಿಜಾ ಅತ್ತಿ ಬಂದಿಳಲ್ಲ, ಅಲ್ಲೇ ಹೋಗಿದ್ದಾಳೆ. ಏನೋ ಪ್ಲ್ಯಾನ್ ಹೂಡಿದಾರೆ ಇವರು. ನಾನು ಹೋಗಬೇಕಾ ಈಗ? ನಾ ಹೋಗಲಿಲ್ಲ ನಂದಿನಿ ಜೀವನ ಹಾಳಾಗ್ಬಿಡ್ತೈತಿ. ಏನಾರ ಮಾಡಿ ನಾನು ಹೋಗಲೇಬೇಕು. ರವಿ, ರವಿ.
ಏನು ಹೇಳಿ ಪೂಜಾ, ಯಾಕೆ ಕರೆತಿದ್ದಿ?
ಕೆಲಸ ಭಾಳ ಐತನ ರವಿ?
ಕೆಲಸ ಏನಿಲ್ಲ, ಯಾಕೆ?
ಇಲ್ಲ, ಏನು ಹೇಳು ಪೂಜಾ, ಯಾಕೆ ಕರೀತಿದ್ದೆ ಅಂತ ಕೇಳ್ತಿಲ್ಲ ಅದಕ್ಕೆ.
ಅಯ್ಯಯ್ಯ, ಮಾತಾಡೋ ಮಾತೇನೇನು ಮತ್ತೆ? ಹೌದು, ಇತ್ಲಾಗ ಅಲ್ಲಿ ಒಂದು ಜೋಡು ನನ್ನ ಚಪ್ಪಲಿದ್ದು, ಯಾಕೋ ಇವು ಚಪ್ಪಲ್ ಅರ್ಧ, ಅದಕ್ಕೆ ಅವ್ನು ತೊಗೊಂಡು ಕೆಲ್ಸಕ್ಕೆ ಹೋದ್ರೆ ಆತು, ಎಲ್ಲ ಆತು ವಾಪಸ್ ಕೊತ್ತ ಅಂತೇಳಿ ಇದನ್ನ ಮಾಡತ್ತೀನಿ.
ಸರಿ ಆತು, ನಾನು ಊರಿಗೆ ಹೊಂಟೇನಿ.
ಊರಿಗೆ ಯಾಕೆ? ಊರಿಗೆ ಎದಕ್ಕೆ ಹೊಂಟಿದ್ದಿ?
ಯಾಕಂದ್ರೆ ನಮ್ಮ ಮನೆಗೆ ನಾ ಹೊಂಟೇನಿ, ನನಗೆ ಹೋಗ್ಬೇಕು ಅನ್ಸಾಕತೈತಿ, ಅದಕ್ಕೆ ಹೋಗತೇನಿ. ನೀ ಏನಾದನ್ ಕೇಳ್ತಿ?
ಪೂಜಾ, ಎಷ್ಟಾದರೂ ನಾನು ನಿನ್ನ ಗಂಡ, ತಾಳಿ ಕಟ್ಟಿದ ಗಂಡದನಿ. ನನಗೆ ನೀನು ಕೇಳೋ ಹಕ್ಕು ಐತಿ, ನಿನಗೆ ನಾನು ಕೇಳೋ ಹಕ್ಕು ಐತಿ. ನಾನು ಎಲ್ಲಾರ ಹೊಂಟ್ರು ನೀನು ಕೇಳ್ಬೋದು, ನೀನು ಎಲ್ಲಾರ ಹೊಂಟ್ರು ನಾನು ಕೇಳ್ಬೋದು. ಅದ್ರಾಗ ಏನು ತಪ್ಪೈತಿ? ಎಲ್ಲಿ ಹೋಗಿ ಎದಕ್ಕೆ ಹೋಗಿ ಅಂತ ಹೇಳ್ಬಾರ್ದೇನ?
ಓ, ಹಕ್ಕಿನ ಪ್ರಶ್ನೆ ಬಂತು ಯಜಮಾನ್ರಿಗೆ. ಯಾವ ಥರ ಹಕ್ಕನ್ನ ಚಲಾಯಿಸ್ತಾ ಇದ್ದೀರು ನನ್ನ ಮೇಲೆ? ಏನು ನೀವು ಪ್ರೀತಿ ಮಾಡಿ ಮದುವೆ ಆಗಿರೋದಕ್ಕೆ ಹಕ್ಕು ಚಲಾಯಿಸ್ತಾ ಇದ್ದೀರಾ, ಅಥವಾ ಮನೆಯವ್ರನ್ನೆಲ್ಲ ವಿರೋಧ ಕಟ್ಕೊಂಡು ಬಂದು ನಿಮ್ಮನ್ನು ಮದುವೆ ಆದ್ಮೇಲೆ ಅದಕ್ಕೆ ಹಕ್ಕು ಚಲಾಯಿಸ್ತಾ ಇದ್ದೀರಾ? ಅವಾಗೇನೋ ನನಗೆ ಬುದ್ಧಿ ಇರಲಿಲ್ಲ, ಮದುವೆ ಆದೆ ಒಂದು ಕೆಟ್ಟ ಒಂದು ಚಿಕ್ಕ ಯೋಚನೆ ಮಾಡಿ ಮದುವೆ ಆಗಿಬಿಟ್ಟೆ ನಾನು. ಈಗ ಇವ್ರ ಜೊತೆ ಎಲ್ಲ ಚಲೋ ಇರೋದಕ್ಕಿಂತನೂ ನನ್ನ ತಂದೆ ತಾಯಿ ಮಾತು ಕೇಳಿ ಅವ್ರ ಜೊತೆ ಇದ್ದಿದ್ನಿ ಅಂದರೆ ದೊಡ್ಡ ಡಾಕ್ಟರ್ ಆಗ್ತಿದ್ದೆ. ಇಲ್ಲಿ ಬಂದು ನೀರಲ್ಲಿ ಉರಿ ಹಚ್ಚೋದು, ಮನೆ ಕಸ ಹೊಡೆಯೋದಾಗೈತೆ ನಂದ ಬಾಳೆ ನಿನ್ನ ಮದುವೆ ಮಾಡಿಕೊಂಡು.
ಅಲ್ಲ ಪೂಜಾ, ಅವಾಗ ನಿನಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಇಬ್ಬರು ಒಪ್ಕೊಂಡು ತಾನೇ ಮದುವೆ ಆಗಿದ್ದು.
ಅದೇ ಅದೇ ಮಾಡಿದ್ದು ತಪ್ಪು ರವಿ ನಾನು.
ಈಗೇನು ನೀನು ಊರಿಗೆ ಹೋಗ್ಬೇಕಾ?
ಹ್ಞೂ, ಸ್ವಲ್ಪ ಕೆಲಸ ಇದೆ, 2 ದಿನ ಹೋಗಿ ಬರ್ತೀನಿ. ಅಮ್ಮನ ಮನೆಗೆ ಹೋಗತ್ತಿಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗತ್ತೀನಿ.
ಫ್ರೆಂಡ್ ಮನೆಗೆ ಯಾಕೆ? ಅಲ್ಲಿ ನಂದಿನಿ ಎಂಗೇಜ್ಮೆಂಟ್ ಐತಿ, ಅದಕ್ಕೆ ಅಲ್ಲಿಂದ ನೋಡಕ್ಕೆ.
ಕರಿಲೇ ಇದ್ದವ್ರ ಮನೆಗೆ ನಾನು ಯಾಕೆ ಹೋಗಲಿ? ನಾನು ಹೋಗಲ್ಲ. ಅವರಾಗೆ ಬಂದು ನನಗೆ ಮಗಳ ಬಾ ಅಂತ ಕರಿವರೆಗೂ ನಾನು ಆ ಮನೆಗೆ ಕಾಲಿಡೋದಿಲ್ಲ. ಹ್ಞೂ, ನಾನು ಯಾಕೆ ಹೋಗಲಿ? ನಾನು ಹೊರಗಡೆ ಸ್ವಲ್ಪ ಕೆಲಸ ಇದೆ ಅದಕ್ಕೆ.
ನಾನು ನೀನು ಇಬ್ಬರು ಹೋಗಿ ಬರ್ತಿದ್ವಲ್ಲ.
ಬೇಡ, ನಾನು ಫ್ರೆಂಡ್ ಮನೆಗೆ ಹೊಂಟಿದ್ದೀನಿ ರವಿ. ಅಲ್ಲಿ ನೀನು ಬರ್ತೀಯಾ? ಸರಿ ಅನ್ಸಲ್ಲ ಅದು, ನೀನು ನೋಡ್ಬಿಟ್ರೆ ಸಾಕು. ಅಯ್ಯೋ, ಅವಮಾನ ಮೇಲೆ ಅವಮಾನ, ಅವಮಾನ ಮೇಲೆ ಅವಮಾನ ನನಗೆ. ಅದಕ್ಕೆ ನನಗಿಷ್ಟ ಇಲ್ಲ ನಿನ್ನ ಜೊತೆ ಬರೋದು ಹೋಗೋದು. ನಾನು ಹೋಗಿ ಬರ್ತೀನಿ.
ಸರಿ ಆಯ್ತು ಬಿಡಮ್ಮ, ಹೋಗ್ಬಾ.
ನಾನೇ ನೀನು ಪರ್ಮಿಷನ್ ತೊಗೊಂಡು ಹೇಳೋಗತ್ತೀನನ್ನ, ನಾಳೆ ಅತ್ತಿ ಬಂದು ಒದರಬಾರ್ದು, ಅದಕ್ಕೆ ಈ ವಿಷಯ ಹೇಳತ್ತೀನಿ. ಅತ್ತೆ ಅತ್ತೆ, ಅಯ್ಯೋ ಅತ್ತೆ, ನೀವು ಇಲ್ಲೇ ಕೂತಿದ್ದೀರಾ ಪೂಜಕ್ಕನ ರೂಮಲ್ಲಿ? ನಾನು ಎಲ್ಲಿ ಹೋಗಿದ್ದೀರೋ ಅಂತ ಇಡೀ ಮನೆಯೆಲ್ಲ ಜಾಲಾಡ್ ಬಂದೆ. ಇಲ್ಲೇ ಕುಂತನವ, ಎಲ್ಲಿ ಹೋಗಲಿ, ಮನೆ ಬಿಟ್ಟು ಎಲ್ಲಿ ಹೋಗಲಿ, ಇಲ್ಲೇ ಇರ್ತೀನಿ. ಯಾಕತ್ತೆ ಬೇಜಾರಲ್ಲಿದ್ದೀರಾ? ಇನ್ನೇನು ಮಾಡ್ಲವ, ನಿಮ್ದು ಬೆಳಕಾದ್ರೆ ಎಂಗೇಜ್ಮೆಂಟ್ ಐತಿ, ರಾತ್ರಿ ನಿದ್ದೆ ಹತ್ವಾತ. ನನ್ನ ಮಗಳು ಒಬ್ಬಾಕಿ ಚಲೋ ತಮಗೆ ಇದ್ದಿದ್ಲಂದ್ರೆ ತಮ್ಮಂದ ಎಂಗೇಜ್ಮೆಂಟ್ ದಾಮ್ ಧೂಮ್ಲೆ ಮಾಡ್ತಿದ್ಲ. ತನಗೆ ಇಷ್ಟ ಆಯ್ತಂದ್ರೆ ನಾವು ಒಪ್ಪಿಸಿ ಏನಾರ ಮಾಡಿ ಮದುವೆ ಮಾಡ್ತಿದ್ದು. ಆಕೆ ಹೇಳ್ದ ಕೇಳ್ದ ಓಡಿ ಹೋಗ್ಬಿಟ್ಲು, ತಪ್ಪು ಮಾಡಿಬಿಟ್ಲು. ಮನೆ ಮಾನ ಮರ್ಯಾದೆ ತಗಳು. ನಾಳೆ ಮಂದಿ ಮಕ್ಕಳ ಮನೆಗೆ ಬರ್ತಾರು, ಅವಾಗ ನಿಮ್ಮ ಮಗಳೆಲ್ಲಿ ನಿಮ್ಮ ಮಗಳೆಲ್ಲಿ ಅಂತ ಕೇರಿ ಏನು ಹೇಳೋದು? ನನಗಂತೂ ಚಿಂತೆ ಆಗ್ಬಿಟ್ಟೈತ್ವ. ಈ ಫಂಕ್ಷನ್ ಅಂತೆಲ್ಲ ಅದ್ದೂರಿಯಾಗಿ ಮಾಡ್ಕೊಳ್ಳೋದಂತೂ ನನಗಂತೂ ಮೈ ಮೇಲೆ ಮುಳ್ಳು ಬಿದ್ದಂಗೆ ಆಗತೈತಿ. ಅತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ. ಅಣ್ಣ ಅತ್ತಿಗೆನ ಒಂದು ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇಲ್ಲಿ ಪೂಜಕ್ಕನ ಅಲ್ಲಿ ಅತ್ತಿಗೆ ಹಾಕಳ ಮತ್ತು ನಾ ಅತ್ತಿಗೆ ಅನ್ನತ್ತೀನಿ. ಅವ್ರನ್ನ ಹೆಂಗೆ ಒಂದು ಮಾಡ್ತೀನಿ ನೋಡುವಂತ್ರೆ ನೀವು. ಅವರು ಬಂದೇ ಬರ್ತಾರೆ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಅವ್ರ ಬಗ್ಗೆ ಯೋಚನೆನೂ ಮಾಡಕ್ಕೆ ಹೋಗ್ಬೇಡ್ರಿ. ಎಂಗೇಜ್ಮೆಂಟ್ ಒಳಗೆ ಆರಾಮಿರಿ. ಎಲ್ಲರೂ ಬಂದಾರ ಮುಂದೆ ಮಾವಾರು ಏನೂ ಅನ್ನೋಕ್ಕಾಗಲ್ಲ, ಸುಮ್ಮನೆ ಇರ್ತಾರೆ. ಬಂದು ಅವರು ಓಡಾಡಲಿ, ನೀವೇನು ಮಾತಾಡಕ್ಕೆ ಹೋಗ್ಬೇಡ್ರಿ. ನಾನು ಪೂಜಕ್ಕನ ಜೋಡಿ ಫೋನ್ಯಾಗ ಮಾತಾಡಿದನತ್ತಿ. ಏನು ಹೇಳತ್ತಿ ನಂದಿನಿ, ನೀನು ಪೂಜಾನ್ ಜೊತೆ ಮಾತಾಡಿದ್ಯಾ? ಆಕಿ ನಾಳೆ ಬರ್ತಾಳ? ಹೌದತ್ತೆ, ನಾನು ನಿನ್ನೆನ ಪೂಜಾಕಕ್ಕೆ ಫೋನ್ ಹಚ್ಚಿದ್ನಿ, ನಾಳೆ ಎಂಗೇಜ್ಮೆಂಟ್ ಐತಿ ಬರ್ರಿ ಅಂತೆ. ಅದಕ್ಕೆ ಪೂಜಾಕ ಬರ್ತೀನಿ, ದೂರ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತೀನಿ, ನಾನು ಫಂಕ್ಷನ್ ಒಳಗೆ ಬರೋದಿಲ್ಲ. ಅಲ್ಲಿ ಅಪ್ಪಾಗ ಅಮ್ಮಾಗ ನಾ ಬಂದ್ರೆ ಅವ್ರು ಬೇಜಾರಾಕೈತಿ, ನನಗೆ ಅವ್ರು ಬೇಜಾರು ಮಾಡೋಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ನಿಮ್ಮ ಎಂಗೇಜ್ಮೆಂಟ್ನ ದೂರ ನಿಂತ್ಕೊಂಡು ನೋಡಿ ಹೋಗ್ತೀನಿ ಅಂತ ಅಂದ್ಲು. ನೋಡ್ದೆ ನೋಡ್ದೆ ನಂದಿನಿ, ಅವಳೇ ನಿಂತು ಮುಂದೆ ನಿಂತು ಓಡಾಡಿ ಎಂಗೇಜ್ಮೆಂಟು ಮದುವೆ ಎಲ್ಲ ಮಾಡಬೇಕಾದಾಕಿ ದೂರ ನಿಂತು ಹೊರಗಿನ ಅದು ಸಂಬಂಧ ಇಲ್ಲ ಅನ್ನೋ ಮಂದಿ ಹಂಗೆ ದೂರ ನಿಂತು ಮಾತಾಡಿ ಹೋಗ್ಬೇಕಾಗೈತೆ ಆಕಿ ಪರಿಸ್ಥಿತಿ. ತಾನೇ ಮಾಡ್ಕೊಂಡಿದ್ದು ಏನು ಮಾಡೋಕ್ಕಾಕತಿ? ಹಾಂ, ಆದರೂ ನನ್ನ ಮಗಳಿಗೆ ಹಿಂಗೆ ಆಕತ್ತಂತ ನಾ ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಕಿಲ್ಲ. ಮೊದಲೆಲ್ಲ ನಾನು ಎಷ್ಟು ಕಷ್ಟ ಅನುಭವಿಸೀನಿ, ಎಷ್ಟು ಕಷ್ಟ ಆಗೈತೆ ಗೊತ್ತೈತನ ಮೊದಲೆಲ್ಲ ನನಗೆ ಎಷ್ಟು ನಿಗ್ರಹ ಮಾಡಿದಾರ ಗೊತ್ತೈತನ ನಮ್ಮ ಅತ್ತಿ ನನ್ನ ಗಂಡ ಎಲ್ಲ ಕೂಡಿ. ಈಗ ಜೀವನ ಚಲೋ ಆಯಿತು ಅನ್ನೋ ಹಂಗೆ ಆ ಇದ್ದಾಗ ನನ್ನ ಮಗಳಿಂದ ಸಂಬಂಧ ಮನ್ಸಿಗೆ ನೋವು ಮಾಡ್ಕೋದಾತ. ನಂದಿನಿ, ಹೆಂಗಾರ ಮಾಡಿ ಆಕಿನ ನಿಮ್ಮ ಮಾವನ ಒಪ್ಪಿಸಿ ಆಕಿನ ಬರೋ ಹಂಗೆ ಮಾಡವ. ನಿನ್ನ ಬೇಕಾರ ನಿಂಗೆ ಋಣಿಯಾಗಿರ್ತಾನ. ಅಯ್ಯೋ ಅತ್ತಿ, ಯಾಕೆ ನನಗೆ ಹಿಂಗೆ ಋಣಿ ಆಗಿರ್ತೀನಿ ಅಂತೀರ? ಋಣಾನು ಬಂದ ರೂಪೇನು ಪಶುಪತಿ ಸುತಾಲಯ ಅಂತ ಇದೆಯಲ್ಲ, ಋಣಾನು ಬಂದ ಇತ್ತಂದ್ರೆ ಅವರು ಬಂದು ಇಲ್ಲಿ ನನ್ನ ಫಂಕ್ಷನಲ್ಲಿ ಇರ್ಬೇಕನ್ನೋದು ಅವ್ರದ್ದು ಇತ್ತಂದರೆ ಅವ್ರು ಇಲ್ಲಿದ್ದೇ ಇರ್ತಾರೆ. ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡಿ. ಹೆಂಗೆ ನಾನು ಪೂಜಕ್ಕನ ಇಲ್ಲಿ ಕರೆಸ್ಬೇಕನ್ನೋದು ನನಗೆ ಗೊತ್ತೈತಿ. ನಾನು ರಾಮನ ಒಪ್ಪಿಸ್ತೀನಿ, ನಿಮಗಂತೂ ಇಷ್ಟ ಐತೆ, ಮಾವನ ಒಪ್ಪಿಸ್ತೀನಿ. ಆಮೇಲೆ ನೋಡೋಣ, ಆಮೇಲೆ ರವಿ ಅಣ್ಣನ.
ರವಿ ಅಣ್ಣನ ಹೆಂಗೆ ಕರ್ಕೊಂಬರ್ಬೇಕು, ಹಂಗೆ ನಾನು ಪೂಜಕ್ಕನ ಹೆಂಗೆ ಕರ್ಕೊಂಬರ್ಬೇಕು ಅನ್ನೋದನ್ನು ಯೋಚನೆ ಮಾಡ್ತಾಯಿದ್ದೀನಿ. ಮಾಡಿ ನಮ್ಮ ಎಂಗೇಜ್ಮೆಂಟ್ ಒಳಗೆ ಅವರಿಬ್ಬರು ಇರಬೇಕು, ಹಾಗೆ ಮಾಡ್ತೀನಿ ಅತ್ತೆ. ನೀವೇನು ಚಿಂತೆ ಮಾಡಬೇಡಿ, ನನ್ನ ಮೇಲೆ ಬಿಟ್ಬಿಡಿ. ಈ ಒಂದು ಕೆಲಸನ ನನ್ನ ಮೇಲೆ ಬಿಟ್ಬಿಡಿ. ಆಯ್ತವ ನಂದಿನಿ, ನೀನು ನನ್ನ ಮನೆ ಸೊಸಿ, ನನ್ನ ಮನೆ ಉದ್ಧಾರ ಮಾಡಕ್ಕೆ ಬಂದಾಕಿನಿ. ಅದ ನೀನಲ್ದ ಆ ಖುಷಿನ ಆ ಪ್ರೀತಿನ ಮದುವೆ ಮಾಡ್ಕೊಂಡಿದ್ರೆ ಬಾಳೆ ಉದ್ಧಾರ ಆಕ್ಕಿತ್ತನ? ಇಲ್ಲ, ಇದ್ದಿದ್ದ ಮನೆ ಗುಡಿಸಿ ಗುಂಡಾಂತರ ಮಾಡ್ತಿದ್ರು ಅವರು. ನೀನಂತ ಈ ಮನೆನ ಉಳಿಸ್ಕೊಂಡು ಹೋಗ್ತೀಯ ಅನ್ನೋದು ನಂಬಿಕೆ ಐತಿ, ಉಳಿಸ್ಕೊಂಡು ಹೋಗ್ತಿಯಲ್ಲವ? ಅಯ್ಯೋ ಅತ್ತೆ, ನೀವು ಹೇಳ್ಬೇಕಾ? ಪೈಸೆಗೆ ಪೈಸಾ ಕೂಡಿಟ್ಟು ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾನು ಈ ಮನೆನ ಇದನ್ನು ಮಾಡ್ತೀನಿ ಅತ್ತೆ, ನೀವು ನೋಡ್ತಾ ಇರಿ. ನಾನು ಕಡು ಬಡವರ ಮನೇಲಿ ಇದ್ದಂಥ ಮಗಳು ನಾನು. ನನಗಲ್ಲೆಲ್ಲ ಹೇಗಿದೆ ಅನ್ನೋದನ್ನು ಗೊತ್ತಿದೆ ಅತ್ತೆ. ನಾನು ಯಾವ ರೀತಿ ರೊಕ್ಕ ಖರ್ಚು ಮಾಡಬೇಕು, ಯಾವ ರೀತಿ ಇದನ್ನು ದುಡ್ಡನ್ನ ಹೀಗೆ ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸುಮ್ಮನೆ ಅದು ಇದು ರೊಕ್ಕನ ಹಾಳು ಮಾಡೋದ್ರಿಂದ ವೇಸ್ಟ್ ಅಲ್ವಾ ಅತ್ತೆ? ಸುಮ್ಮನೆ ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ, ಅದನ್ನು ಮಾಡಿದೆ, ಇದನ್ನು ಮಾಡಿದೆ ಅನ್ನೋಬಿಟ್ಟು ದುಡ್ಡನ್ನ ಕೂಡಿಟ್ಟು ಜೀವನ ಸಾಗಿಸೋದು ಒಂದಿದು. ನಾನೆಲ್ಲ ಮಾಡ್ತೀನಿ ಅತ್ತೆ, ನೀವೇನು ಚಿಂತೆ ಮಾಡಬೇಡಿ. ನೀವು ಅಡುಗೆ ಮನೆ ಚಿಂತೆ ಮಾಡಬೇಡಿ, ಮನೆ ಹೇಗೆ ಇಟ್ಕೋಬೇಕನ್ನೋ ಚಿಂತೆ ಮಾಡಬೇಡಿ. ಏನು ನೀವು ಆರಾಮ್ ಅನ್ನೋದು, ನಿಮ್ಮ ಪಾಡಿಗೆ ನೀವು ಟಿವಿ ನೋಡೋದು, ಇಲ್ಲಾಂದರೆ ಭಗವದ್ಗೀತೆ ಓದೋದು, ಇದನ್ನು ಮಾಡ್ಕೊತ ಹೋಗಿ ಅತ್ತೆ. ಇಷ್ಟೇ, ನಾನು ಬೇರೆ ಏನು ಹೇಳೋಕ್ಕೋಗಲ್ಲ ನಿಮ್ಗೆ. ಎಲ್ಲರಿಗೂ ವಿಡಿಯೋ ಹೇಗೆ ಅನಿಸ್ತು? ತಾಯಿಲ ತಬ್ಲಿ ಹಾಕಿ, ತಾಯಿಲ ತಬ್ಲಿ ಹಾಕಿ ಅನ್ನತ್ತಿದ್ರಿ. ಇವತ್ತು ಬೆಳಗ್ಗೆನೇ ನಾನು ವಿಡಿಯೋ ಮಾಡಿ ತಾಯಿಲ ತಬ್ಲಿನ ಹಾಕ್ತಾಯಿದ್ದೀನಿ. ಲೇಟಾಗಿ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಬರುತ್ತೆ, ಎಲ್ಲರೂ ಮಿಸ್ ಮಾಡದೆ ನೋಡಿರಿ. ಸಪೋರ್ಟ್ ಅಂತೂ ಮಾಡ್ತಾಯಿರಿ. ಇನ್ನು ಬರೋ ಎಪಿಸೋಡು ಸಾಯಂಕಾಲ ಅಥವಾ ಸಾಯಂಕಾಲನೇ ನಂದಿನಿ ಎಂಗೇಜ್ಮೆಂಟ್ದು ಬರುತ್ತೆ, ನೋಡ್ತಾ ಹೋಗಿ, ಮಿಸ್ ಮಾಡಬೇಡಿ.